ಐಗ್ರಸಲ ನಮಸ್ಕಾರ, ನೀವು ನೋಡ್ತಿದ್ದೀರಾ ಬೇಡ. ಚೋತನ ವಿಷಯ ಬಂದು ಏನಪ್ಪ ಅಂದರೆ, ಅದು Sunil ಹಾಗೂ Amrita ಅವರು ಈ ವಾರ ಏನೆಲ್ಲ ಮಾಡ್ತಾರೆ ಅಂತ ಹೇಳಿದ್ರೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. ಸೊ ಜೀ ಕನ್ನಡದವರು ಒಂದು ಪ್ರೊಮೋ ಬಿಟ್ಟಿದ್ದಾರೆ. ಸೊ ಪ್ರೊಮೋನ 4 ದಿನ ಜೊತೆ ಮಾತಾಡ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, Amritaಗೆ Sunil ಅವರು ಮಸ್ತಾಗಿರೋ ಸೆಟಪ್ನೇ ಮಾಡಿದ್ದಾರೆ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. Sunil ಅವರು ದೃಷ್ಟಿನೂ ಸಹ ತೆಗೀತಾ ಇದ್ದಾರೆ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಅದಾದ ನಂತರ Sunil ಅವರು ಅವ್ರ ಬಗ್ಗೆ ಎಲ್ಲ ಹೇಳ್ಕೊತಾ ಇದ್ದಾರೆ, ಅವ್ರನ್ನ ಚೇಂಜ್ ಮಾಡಿದ ರೀತಿನೂ ಸಹ ಹೇಳ್ಕೊತಾ ಇದ್ದಾರೆ. ಅದಾದ ನಂತರ ಅವರು ಪ್ರಪೋಸ್ ಸಹ ಮಾಡ್ತಿದ್ದಾರೆ, ನಿಮ್ಗೆ ಕಾಣಿಸ್. Sunil ಅವರು Amrita ಅವ್ರನ್ನ ಇಂಪ್ರೆಸ್ ಮಾಡೋಕ್ಕೆ ಮಸ್ತಾಗಿರೋ ಸೆಟಪ್ನೇ ಮಾಡಿದ್ದಾರೆ ಅಂತ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ನಾನು ಪಿಕ್ಚರು ಸಹ ಹಾಕಿದ್ದೀನಿ. ಅದಾದ ನಂತರ Sunil ಅವರು ಅವ್ರ ಬಗ್ಗೆನೂ ಸಹ ಹೇಳ್ಕೊತಾ ಇದ್ದಾರೆ, Amrita ಅವರ ಬಗ್ಗೆ. ಸೊ ಅವ್ರನ್ನ ಚೇಂಜ್ ಮಾಡಿದ ರೀತಿನೂ ಸಹ ಅವರು ಹೇಳ್ಕೊತಾ ಇದ್ದಾರೆ. Amrita ಅವರು ಅವ್ರ ಲೈಫಲ್ಲಿ ಬಂದಾಗ ಏನೆಲ್ಲ ಚೇಂಜಸ್ ಆಯಿತು ಅದ್ರ ಬಗ್ಗೆನೂ ಸಹ ಹೇಳ್ಕೊತಾ ಇದ್ದಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, Sunil ಅವರು Amrita ಅವ್ರಿಗೆ ಒಂದು ದೊಡ್ಡ ಸರ್ಪ್ರೈಸ್ನ ಕೊಡ್ತಾ ಇದ್ದಾರೆ ಅಂತ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ಅವರ ರಿಯಾಕ್ಷನ್ ನೋಡಿ. ಸೊ Amrita ಹಾಗೂ Sunil ಅವರು ಈ ವಾರ ಇಷ್ಟೆಲ್ಲ ಮಾಡ್ತಾರೆ ಗೈಸ್. Sunil ಅವರು ಮಸ್ತಾಗಿ ಪ್ರಪೋಸ್ ಸಹ ಮಾಡಿದ್ದಾರೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.